ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ಸೇರಿರುವಂತಹ ನಮ್ಮೆಲ್ಲರನ್ನು, ನಮ್ಮೆಲ್ಲರ ಕುಟುಂಬವನ್ನು ಹೆಸರೆಸರಾಗಿ ಆಶೀರ್ವದಿಸಿ ನಿನ್ನ ಒಂದು ಜ್ಞಾನ ಬುದ್ಧಿ ಶಕ್ತಿಗಳಿಂದ ನಮ್ಮನ್ನು ನಡೆಸಿ ರಕ್ಷಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ತಪ್ಪು ದಾರಿ ಹಿಡಿದ ಸುವಾರ್ಥ ಸೇವೆಯ ಬಗ್ಗೆ ಮಾತನಾಡಿಕೊಳ್ಳಲಿಕ್ಕಿದ್ದೇವೆ. ಈ ತಪ್ಪಾದ ದಾರಿಯ ಸುವಾರ್ತೆ ಸೇವೆಗಳನ್ನು ಕೇಳಿ ಅದಕ್ಕೆ ದಯಮಾಡಿ ಬಲಿಯಾಗಬೇಡ್ರಿ. ಹಾಗಾದರೆ ಸರಿಯಾದ ಬೋಧನೆ ಯಾವುದು, ಸರಿಯಾದ ಸುವಾರ್ಥ ಸೇವೆ ಯಾವುದು ಅನ್ನೋದಾದರೆ, ಯೇಸು ಕ್ರಿಸ್ತನು ಬೋಧಿಸಿದ ಬೋಧನೆಗಳು, ಆತನು ಮಾಡಿದ ಸೇವೆಯೇ ನಿಜವಾದ ಸುವಾರ್ಥ ಸೇವೆ, ಸರಿಯಾದ ಸುವಾರ್ಥ ಸೇವೆ, ಸತ್ಯವಾದ ಸುವಾರ್ಥ ಸೇವೆ. ಯೆಶಾಯನ ಪ್ರವಾದನೆ ಗ್ರಂಥ ನಲವತ್ತನೇ ಅಧ್ಯಾಯ ಹತ್ತು ಮತ್ತು ಹನ್ನೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಇಗೋ ನಿಮ್ಮ ದೇವರು, ಆಹಾ, ಕರ್ತನಾದ ಯೆಹೋವನು ಶೂರನಾಗಿ ಬರುವನು, ತನ್ನ ಭುಜಬಲದಿಂದಲೇ ಆಳುವನು. ಇಗೋ ಆತನ ಕ್ರಿಯಾಲಾಭವು ಆತನೊಂದಿಗಿದೆ, ಆತನ ಶ್ರಮದ ಫಲವು ಆತನ ಮುಂದಿದೆ. ಆತನು ಕುರುಬನಂತೆ ತನ್ನ ಮಂದೆಯನ್ನು ಮೇಯಿಸುವನು, ಮರಿಗಳನ್ನು ಕೈಯಿಂದ ಕೂಡಿಸಿ ಎದೆಗೆತ್ತಿಕೊಳ್ಳುವನು, ಹಾಲು ಕುಡಿಸುವ ಕುರಿಗಳನ್ನು ಮೆಲ್ಲಗೆ ನಡೆಸುವನು ಎಂದು ಸಾರು ಎಂದು. ಈ ರೀತಿಯಾಗಿ ಒಬ್ಬ ಕುರುಬನು, ಅಂದ್ರೆ ತಂದೆ ದೇವರಿಂದ ತನ್ನ ಮಂದೆಯನ್ನು ನೇಮಿಸಲ್ಪಟ್ಟ ಕುರುಬನು ಈ ರೀತಿಯಾಗಿ ಆ ಕುರಿಗಳನ್ನ ಕಾಯ್ತಾರೆ ಅನ್ನೋದು ಈ ವಾಕ್ಯಗಳ ಮೂಲಕ ನಮಗೆ ಗೊತ್ತಾಗ್ತಾ ಇದೆ. ಕೈಯಿಂದ ಕೂಡಿಸಿ ಎದೆಗೊತ್ತಿಕೊಂಡು ಬಹಳ ಪ್ರೀತಿಯಿಂದ ಆತನು ತನ್ನ ಕುರಿಗಳನ್ನು ಕಾಪಾಡಿಕೊಳ್ಳುತ್ತಾನೆ. ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಮೂವತ್ನಾಲ್ಕನೇ ಅಧ್ಯಾಯ ಇಪ್ಪತ್ಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನನ್ನ ಹಿಂಡನ್ನು ಕಾಯಲಿಕ್ಕೆ ಒಬ್ಬನೇ ಕುರುಬನನ್ನು ಏರ್ಪಡಿಸುವೆನು. ಇದನ್ನ ಹೇಳೋದು ಯಾರು? ತಂದೆಯಾದ ಯೆಹೋವ ದೇವರು. ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾನೇ ಒಳ್ಳೆ ಕುರುಬನು, ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ. ಹೌದಲ್ಲ? ಈ ಮಾತನ್ನ ಹೇಳಿರುವಂತವ್ರು ಯೇಸು ಸ್ವಾಮಿ.
ಕರ್ತನಲ್ಲಿ ಪ್ರಿಯರೇ, ಯೇಸು ಸ್ವಾಮಿ ಹೇಳಿದ ಸುವಾರ್ತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಕ್ಷಮಿಸಿರಿ, ಹಂಚಿಕೊಂಡು ಬಾಳಿರಿ, ಪರಲೋಕದವರಾಗಿರಿ, ಪಾಪದ ಮಾರ್ಗ ತ್ಯಜಿಸಿರಿ, ಬೆಳಕಿನಲ್ಲಿ ನಡೆಯಿರಿ, ಬಡತನ, ಕಷ್ಟ, ಕಣ್ಣೀರು, ನೋವು, ಅವಮಾನಗಳಲ್ಲಿ ಧೈರ್ಯವಾಗಿರ್ರಿ, ಸೈರಣೆಯುಳ್ಳವರಾಗಿರ್ರಿ. ಹಾಗೂ ಇನ್ನು ಅನೇಕ ಸ್ವಸ್ಥ ಬೋಧನೆಯನ್ನು ಹೊಸ ಒಡಂಬಡಿಕೆಯ ನಾಲ್ಕು ಸುವಾರ್ತೆಗಳಲ್ಲಿ ನಾವು ಕಾಣಬಹುದು. ಆದರೆ ಯೇಸುಸ್ವಾಮಿ ಎಲ್ಲೂ ಆತನು ಮಾಡಿದ ಅನೇಕ ಅದ್ಭುತ ಕಾರ್ಯಗಳಿಗೆ, ಸ್ವಸ್ಥತೆಗಳಿಗೆ ಜನಗಳಿಂದ ಹಣವನ್ನು ಪಡೆಯಲಿಲ್ಲ. ಇದು ಗಮನದಲ್ಲಿ ಇಟ್ಕೊಳ್ರಿ. ಮತ್ತೆ ಆತನ ಶಿಷ್ಯರು ಸಹ ಯಾವ ಜನರಿಂದನೂ ಯಾವುದೇ ರೀತಿಯ ಹಣವನ್ನು ಪಡೆಯಲಿಲ್ಲ. ಅಂದ್ರೆ ನಮಗ್ ಹಣ ಬೇಕು, ನೀವು ಹಣ ಕೊಟ್ರೇನೆ ನಮ್ಮಿಂದ ಸ್ವಸ್ಥತೆ ನಿಮಗೆ ಸಿಗುತ್ತೆ ಅನ್ನುವಂತಹ ಡಿಮ್ಯಾಂಡು ಎಲ್ಲಿನೂ ಯೇಸುಸ್ವಾಮಿನೂ ಮಾಡ್ಲಿಲ್ಲ, ಆತನ ಶಿಷ್ಯರು ಸಹಿತ ಮಾಡ್ಲಿಲ್ಲ. ಯೇಸುಸ್ವಾಮಿ ಹೆಸರಿನ ಹೆಸರಿನಲ್ಲಿ ನಿಮಗೆ ಸಿಗುವಂತ ಸ್ವಸ್ಥತೆಗಾಗಿ ನೀವುಗಳು ನಮಗೆ ಹಣ ಕೊಡಬೇಕು ಅಂತ ಆತನ ಶಿಷ್ಯರು ಸಹ ಎಲ್ಲಿ ಹೇಳಲಿಲ್ಲ. ಯೇಸುಸ್ವಾಮಿ ತಂದೆ ದೇವರ ಚಿತ್ತ ನೆರವೇರಿಸಿದರು. ಆತನ ಶಿಷ್ಯರು ಆತನ ಹೆಸರಿನ ಮೂಲಕ ಉಚಿತವಾಗಿ ಜನರನ್ನು ಸಂತೈಸಿ, ಗುಣಪಡಿಸಿ, ಸ್ವಸ್ಥಪಡಿಸಿದರು. ಆದರೆ ಆದರೆ ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವಂತಹ ತಪ್ಪಾದ ದಾರಿಯ ಸುವಾರ್ಥ ಸೇವೆಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಸುಳ್ಳು ಅಪೋಸ್ತಲರು, ಮೋಸಗಾರರಾದ ಕೆಲಸದವರು, ಕ್ರಿಸ್ತನ ಅಪೋಸ್ತಲರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವವರು ಆಗಿದ್ದಾರೆ. ಇದೇನೂ ಆಶ್ಚರ್ಯವಲ್ಲ, ಯಾಕಂದ್ರೆ ಸೈತಾನನು ತಾನೇ ಪ್ರಕಾಶ ರೂಪವುಳ್ಳ ದೇವದೂತನ ವೇಷವನ್ನು ಹಾಕಿಕೊಳ್ಳುವಾಗ, ಸೈತಾನನು ತಾನೇ ಪ್ರಕಾಶ ರೂಪವುಳ್ಳ ದೇವದೂತನ ವೇಷವನ್ನು ಹಾಕಿಕೊಳ್ಳುವಾಗ ಆತನ ಸೇವಕರು ಸಹ ನೀತಿಗೆ ಸೇವಕರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವುದು ದೊಡ್ಡದಲ್ಲ. ಸೈತಾನನ ಸೇವಕರು ನೀತಿಗೆ ದೇವರ ಸೇವಕರ ಹಾಗೆ ವೇಷ ಹಾಕಿಕೊಂಡು ತಪ್ಪಾದ ಮಾರ್ಗದಲ್ಲಿ ಇನ್ ಈ ದಿನಗಳಲ್ಲಿ, ಇತ್ತೀಚಿನಗಳಲ್ಲಿ ಸುವಾರ್ಥ ಸೇವೆಯನ್ನು ಮಾಡುತ್ತಿದ್ದಾರೆ. ಹಾಗಾಗಿ ಅವರ ಅಂತ್ಯಾವಸ್ಥೆಯು ಅವರ ಕೃತ್ಯಗಳ ಹಾಗೆ, ಅವರ ಕೃತ್ಯಗಳಿಗೆ ತಕ್ಕ ಹಾಗೆ ಆಗುವುದು.
ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಅನೇಕರು ಕ್ರಿಸ್ತನ ಶಿಲುಬೆಗೆ ವಿರೋಧಿಗಳಾಗಿ ನಡೆಯುತ್ತಾರೆ, ನಾಶನವೇ ಅವರ ಅಂತ್ಯಾವಸ್ಥೆ, ಹೊಟ್ಟೆಯೇ ಅವರ ದೇವರು. ಹೊಟ್ಟೆಯೇ ಅವರ ದೇವರು ಅಂದ್ರೆ ಅವರಿಗೆ ಬರೀ ದುಡ್ಡು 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 ದುಡ್ಡೇ ಅವರ ಪ್ರಪಂಚ. ನಾಚಿಕೆ ಕೆಲಸಗಳಲ್ಲಿಯೇ ಅವರ ಗೌರವವು. ಅವರು ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವರು. ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವರೇ ಹೊರತು ಪರಲೋಕದ ಕಾರ್ಯಗಳ ಮೇಲೆ ಮನಸ್ಸಿಡುವಂಥವರಲ್ಲ. ಒಂದನೇ ಯೋಹಾನ ನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಅನೇಕ ಮಂದಿ ಸುಳ್ಳು ಪ್ರವಾದಿಗಳು ಲೋಕದೊಳಗೆ ಬಂದಿರುವುದರಿಂದ ನೀವು ಆತ್ಮದ ಎಲ್ಲಾ ನುಡಿಗಳನ್ನು ನಂಬದೆ ಆಯಾ ನುಡಿಗಳು ದೇವರಿಂದ ಪ್ರೇರಿತವಾದವುಗಳು ಅಲ್ಲವೋ ಎಂದು ಅವುಗಳನ್ನು ಪರೀಕ್ಷಿಸಬೇಕು. ಕರ್ತನಲ್ಲಿ ಪ್ರಿಯರೇ, ಇಂದು ನಡೆಯುತ್ತಿರುವಂತಹ ಅನೇಕ ಸಭೆಗಳಲ್ಲಿ, ಅನೇಕ ಕೂಟಗಳಲ್ಲಿ ಈ ರೀತಿಯಾದಂತಹ ಒಂದು ತಪ್ಪಾದ ಸುವಾರ್ಥ ದಾರಿ. ಅವ್ರು ಸಾರ್ತಾರ ಸುವಾರ್ತೆ ಏನೋ ಕರೆಕ್ಟ್ ಆಗಿದೆ, ಯೇಸುಸ್ವಾಮಿ ಏನ್ ಹೇಳಿದ್ರು, ಏನ್ ಮಾಡಿದ್ರು, ಆತನ ಸೇವೆ ಏನು, ಆತನು ನಮಗಾಗಿ ಮಾಡಿದ ತ್ಯಾಗ ಏನು, ನಾವು ಯಾವ ಕಾರಣದಿಂದ ರಕ್ಷಿಸಲ್ಪಡ್ತಾ ಇದ್ದೀವಿ, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಆದರೆ ನಂಬಿ ಹೋದಂತ ಜನಗಳಿಗೆ ತಾವಿರುವಂತಹ ಕಷ್ಟಗಳಿಗೆ ಅವರು ಕೇಳುವಾಗ ಅವರಿಗೆ ಇವರು ಹೇಳುತ್ತಾ ಇರುವಂತದ್ದೇನು, ಹಣ ಕೊಡ್ರಿ, ಇಷ್ಟು ದುಡ್ಡಾಗುತ್ತೆ, ಅಷ್ಟು ದುಡ್ಡಾಗುತ್ತೆ. ಇದ್ಯಾವುದು ದೇವರಿಂದ ನೇಮಿತವಾದ ಕಾರ್ಯಗಳಲ್ಲ, ಆತನಿಗೆ ವಿರುದ್ಧವಾಗಿ ಸೈತಾನನು ನೇಮಿಸಿರುವಂತಹ ಕಾರ್ಯಗಳು. ಕರ್ತನಲ್ಲಿ ಪ್ರಿಯರೇ, ನಾನು ನಿಮಗ ಹೇಳುವಂತಹ ಕಿವಿ ಮಾತುಗಳನ್ನ ಕೇಳಿರಿ. ಯಾವ ಸ್ಥಳಗಳಲ್ಲಿ ಅಂದರೆ ಸಭೆಗಳು, ಪ್ರಾರ್ಥನಾ ಕೂಟಗಳು, ಪ್ರಾರ್ಥನಾ ಮಂದಿರಗಳಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಹಣಕ್ಕೆ ಮತ್ತು ಇಹಲೋಕದ ನಡವಳಿಕೆಗಳಿಗೆ ಕೊಡುತ್ತಾರೋ ಅದು ಸುಳ್ಳು ಬೋಧಕರಿಂದ ಕೂಡಿರುವಂತಹ ಸಭೆಗಳು, ಸ್ಥಳಗಳು. ಅವುಗಳಿಗೆ ಬಲಿಯಾಗಬೇಡ್ರಿ. ಯಾವುದೇ ಸ್ಥಳಗಳಲ್ಲಿ ನಿಜವಾಗಿಯೂ ಸ್ವಸ್ಥತೆ ಸಿಗುತ್ತದೆ ಅಂದರೆ ಅದು ಆ ಸಭೆಯ ಅಥವಾ ಅಲ್ಲಿ ಮುಂಜ್ ಮುಂದಾಳತ್ವ ವಹಿಸುತ್ತಿರುವಂತಹ ವ್ಯಕ್ತಿಯ ಶಕ್ತಿಯಲ್ಲ, ಅದು ಯೇಸು ಎಂಬ ಹೆಸರಿನಲ್ಲಿರುವ ಶಕ್ತಿ ಮಾತ್ರ. ನಿಮಗೆ ಮಾಟ ಮಂತ್ರ ಆಗಿದೆ, ನಿಮಗೆ ದೆವ್ವ ಹಿಡಿದಿದೆ, ನಿಮಗೆ ಹಂಗಾಗಿದೆ ಹಿಂಗಾಗಿದೆ, ಅದಕ್ಕೆ ಇಷ್ಟು ದುಡ್ಡಾಗುತ್ತೆ, ಇಷ್ಟು ದುಡ್ಡು ನೀವು ಕೊಟ್ರೆ ಮಾತ್ರನೇ ಅದು ನಿಮ್ಮಿಂದ ಬಿಡುಗಡೆ ಆಗುತ್ತೆ. ಈ ರೀತಿಯಾದ ಮಾತುಗಳಿಗೆ ಬಲಿಯಾಗಬೇಡ್ರಿ.
ಯೇಸುಸ್ವಾಮಿ ಎಂದು ಯಾರ ಹತ್ತಿರನೂ ದುಡ್ಡು ತಗೊಂಡಿಲ್ಲ, ಆತನ ಶಿಷ್ಯರು ಸಹಿತ ಆ ಕೆಲಸ ಮಾಡ್ಲಿಲ್ಲ. ಸರಿ ಆಯ್ತು, ಯೇಸುಸ್ವಾಮಿ ಒಬ್ಬ ದೇವಪುತ್ರನಾಗಿ ಬಂದ್ರು, ಅವರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಆದರೆ ಆತನ ಶಿಷ್ಯರು ನಮ್ಮ ನಿಮ್ಮಂತೆ ಮಾನವರಾಗಿಯೇ ಇದ್ದರು, ನಮ್ಮ ನಿಮ್ಮಂತೆಯೇ ಅವರು ಹುಟ್ಟಿದರು, ನಮ್ಮ ನಿಮ್ಮಂತೆಯೇ ಅವರು ಜೀವಿಸಿದರು. ಆದರೂ ಅವರು ಹಣ ಪಡೀಲಿಲ್ಲ. ಅವರು ಕೇಳ್ತಾ ಇದ್ದಿದ್ದಿಷ್ಟೇ, ನಂಬಿಕೆ ಇದೆಯಾ? ನಿಮಗೆ ಸಹಾಯ ಮಾಡುವಷ್ಟು ಹಣ ಅಂತಸ್ತು ನಮ್ಮಲ್ಲಿಲ್ಲ, ನಮ್ಮ ಹತ್ರ ಇರೋದು ಯೇಸು ಸ್ವಾಮಿ ಅನ್ನೋ ಹೆಸರು ಮಾತ್ರ ಅಂತಾನೆ ಅವರು ಹೇಳ್ತಾ ಇದ್ರು. ಅದೇ ಹೆಸರಿನಿಂದ ಇವತ್ತು ಎಲ್ಲಾ ಕಾರ್ಯಗಳನ್ನು ಮಾಡೋದಾದ್ರೆ, ಸ್ವಸ್ಥಗಳ ಸ್ವಸ್ಥತೆಗಳನ್ನ ಕೊಡೋದಾದ್ರೆ ಇವರಿಗೆ ಯಾಕೆ ಹಣ ಕೊಡ್ಬೇಕು? ತಂದೆ ದೇವರು ಮೇಲಿಂದ ಇಳಿದು ಬಂದದ್ದೇ ನಮ್ಮೆಲ್ಲರನ್ನ ರಕ್ಷಿಸೋದಕ್ಕೋಸ್ಕರ, ನಮ್ಮೆಲ್ಲರನ್ನ ಸ್ವಸ್ಥಪಡಿಸೋದಕ್ಕೋಸ್ಕರ. ಅದು ಆತನ ಚಿತ್ತ. ಅದಕ್ಕೆ ನಾವ್ ಯಾಕೆ ಹಣ ಕೊಡ್ಬೇಕು? ಆತನು ನಮ್ಮಿಂದ ಬಯಸುವಂಥದ್ದು ನಮ್ಮ ಹೃದಯವನ್ನು ಮಾತ್ರ. ನಮ್ಮ ಹೃದಯಗಳಲ್ಲಿ ಆತನಿಗೆ ಸ್ಥಾನ ಕೊಟ್ರೆ ಸಾಕು, ಆತನಿಂದ ನಾವು ಸ್ವಸ್ಥತೆಯನ್ನು ಪಡೆದೇ ಪಡಿತೇವೆ. ದಯಮಾಡಿ ಮೋಸ ಹೋಗ್ಬೇಡ್ರಿ. ನಿಮಗೆ ಗುಣವಾಗುತ್ತೆ ಅಂತ ಹೇಳಿ ನೀವಿಷ್ಟು ಕೊಡ್ರಿ, ಅಷ್ಟು ಕೊಡ್ರಿ, ಅದ್ ಮಾಡ್ರಿ, ಇದ್ ಮಾಡ್ರಿ, ನಿಮ್ಮ ಮನೆಯಲ್ಲಿ ಹಂಗಿದೆ, ನಿಮ್ಮ ಮನೇಲಿ ಹಿಂಗಿದೆ, ದಯಮಾಡಿ ಎಲ್ಲಿ ಈ ತರ ಬೋಧನೆ ಮಾಡಿಲ್ಲ. ಬೈಬಲಲ್ಲಿ ಎಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿಲ್ಲ. ಯಾರಾದ್ರೂ ನಿಮಗೆ ಸ್ವಸ್ಥತೆ ಮಾಡುವಂತಹ ಶಕ್ತಿ ಅವರಿಗಿದೆ ಅನ್ನೋದಾದ್ರೆ ಅದು ಅವರಿಗೆ ತಂದೆ ದೇವರಿಂದ ಕೊಡಲ್ಪಟ್ಟಿರ್ತದೆ, ಅದು ಅವರಿಗೆ ಉಚಿತವಾಗಿಯೇ ಕೊಡಲ್ಪಟ್ಟಿರ್ತದೆ. ಅದು ಸಹ ಬೈಬಲಲ್ಲಿ ಬರ್ದಿದೆ, ನಿಮಗೆ ಉಚಿತವಾಗಿ ಸಿಕ್ಕಿರೋದನ್ನ ನೀವು ಉಚಿತವಾಗಿಯೇ ಹಂಚಿರಿ ಅಂತನೂ ಇದೆ. ಯಾರಿಗೆ ಯೇಸುಸ್ವಾಮಿ ಬಗ್ಗೆ ಗೊತ್ತಿಲ್ಲ, ಯಾರಿಗೆ ಬೈಬಲ್ ಬಗ್ಗೆ ಗೊತ್ತಿಲ್ಲ, ಅವರು ಇದನ್ನ ಇವ್ರು ಮಾಡ್ತಾ ಇರುವಂತಹ ತಪ್ಪಾದ ಸುವಾರ್ಥ ಸೇವೆನ ಬೈದೇ ಬೈತಾರೆ. ಈ ರೀತಿಯಾದ ಕಾರ್ಯಗಳಿಂದ ನಾವು ಪ್ರೀತಿಸುವ, ಗೌರವಿಸುವ ಯೇಸುಸ್ವಾಮಿಯ ತಂದೆ ದೇವರ ಹೆಸರನ್ನ ನಾವೇ ದೂಷಣೆಗೆ ಒಳಪಡಿಸೋದು ಎಷ್ಟು ಮಾತ್ರ ಸರಿ? ಕರ್ತನಲ್ಲಿ ಪ್ರಿಯರೇ, ದಯಮಾಡಿ ವಾಕ್ಯವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ರಿ, ಆತನ ಪ್ರೀತಿಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಆತನು ಯಾರಿಗೂ ಹಣ ಕೇಳಲಿಲ್ಲ. ಎಲ್ಲಿ ಈ ರೀತಿಯ ಹಣಕ್ಕೆ ಮಾತ್ರ ಪ್ರಾಶಸ್ತ್ಯ ಕೊಡ್ತಾ ಇದ್ದಾರೋ ಅಲ್ಲಿ ನೀವು ನಿಂತ್ಕೊಳ್ಳೋಕೆ ಹೋಗ್ಬೇಡ್ರಿ.
ಎಲ್ಲಿ ಸ್ವಸ್ಥ ಬೋಧನೆ, ಪಾಪಿಗಳ ಹಿಂತಿರುಗಿ ಹಿಂತಿರುವಿಕೆಗಾಗಿ ಪ್ರಾರ್ಥನೆ, ಶಾಂತಿ ಸಮಾಧಾನಕ್ಕಾಗಿ ಪ್ರಾರ್ಥನೆ ಪ್ರಯಾಸ ಇರುತ್ತೋ ಅದೇ ನಿಜವಾದ ಕ್ರೈಸ್ತಿಯ ಸಭೆ. ಉತ್ತಮ ಮಾರ್ಗದರ್ಶನ, ವಾಕ್ಯಗಳ ಪರಿಚಯ, ಭಕ್ತಿ ವೃದ್ಧಿಯ ಪ್ರಾರ್ಥನೆ, ಕರುಣೆ, ಸಹಾಯ, ಸಮಾಧಾನ ಎಲ್ಲಿ ಇರುತ್ತೋ ಅದೇ ನಿಜವಾದ ಕ್ರೈಸ್ತಿಯ ಸಭೆ. ದಯಮಾಡಿ ಮೋಸ ಹೋಗ್ಬೇಡ್ರಿ. ಸ್ವಸ್ಥ ಬೋಧನೆಯಲ್ಲಿ ಯೇಸುವಿನ ಹೆಸರಿನಲ್ಲಿ ನೆಲೆಯಾಗಿರ್ರಿ. ಕರ್ತನಲ್ಲಿ ಪ್ರಿಯರೇ, ನೀವಿರೋ ಜಾಗದಿಂದಾನೇ ನೀವು ಆತನನ್ನ ಹೃದಯದಲ್ಲಿ ಅಂಗೀಕರಿಸ್ಕೊಂಡು ಮನಸ್ಸಿನಲ್ಲಿ ನೀವು ಆತನ ಕರೆದ್ರೇನೆ ನಿಮ್ಮ ಮನಸ್ಸಿನಲ್ಲಿರುವ ನಂಬಿಕೆಗೆ ಆಧಾರದ ಮೇಲೆ ಆತನಿಂದ ಸ್ವಸ್ಥತೆ ಖಂಡಿತ ಉಂಟಾಗೆ ಉಂಟಾಗುತ್ತದೆ. ಆತನಿಗೆ ನಮ್ಮ ಮನಸ್ಸುಗಳಲ್ಲಿ ಸ್ಥಳ ಕೊಡಬೇಕು. ಆತನನ್ನು ನಾವು ಮನಃಪೂರ್ವಕವಾಗಿ ಪ್ರೀತಿಸಬೇಕು. ನಮ್ಮ ಹೃದಯಕ್ಕೆ ಬಾ ಸ್ವಾಮಿ, ನಮ್ಮನ್ನು ಸ್ವಸ್ಥಪಡಿಸು, ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸು ಅಂತ ನಾವು ಇರೋ ಜಾಗದಿಂದ ಕೇಳಿದ್ರೂ ಆತನು ನಮ್ಮನ್ನು ಮುಟ್ಟಿ ಸ್ವಸ್ಥಪಡಿಸಲು ಶಕ್ತನಾದ ಕರ್ತನಾಗಿದ್ದಾನೆ. ಹಾಗಾಗಿ ಎಲ್ಲಿ ವಾಕ್ಯಕ್ಕೆ ಮಾತ್ರ ಪ್ರಾಶಸ್ತ್ಯ ಇದೆಯೋ, ಎಲ್ಲಿ ಒಳ್ಳೆತನಕ್ಕೆ ಬೆಲೆ ಇದೆಯೋ, ಒಳ್ಳೆ ದಾರಿನ ಎಲ್ಲಿ ಹೇಳ್ಕೊಡ್ತಾ ಇರ್ತಾರೆ, ತಪ್ಪಾದ ಮಾರ್ಗದಲ್ಲಿ ಹೋಗುತ್ತಿರುವ ಸಭಿಕರನ್ನು ಕರೆದು ಎಲ್ಲಿ ಬುದ್ಧಿ ಹೇಳ್ತಾ ಇರ್ತಾರೆ, ವಾಕ್ಯದ ಆಧಾರದ ಮೇಲೆ ಅವರನ್ನ ನಡೆಸ್ತಾ ಇರ್ತಾರೆ, ಅದು ನಿಜವಾದ ಕ್ರೈಸ್ತಿಯ ಸಭೆ, ದೇವರು ಮೆಚ್ಚುವಂತಹ ಸಭೆ. ಇಂಥ ಸಭೆಗಳಲ್ಲಿಯೇ ನೀವು ವಾಕ್ಯ ಕೇಳುವಂತಾಗಲಿ ಅಂತ ದೇವರನ್ನ ನಾನು ಬೇಡ್ಕೊಳ್ತೀನಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಅಪ್ಪ, ಪ್ರಪಂಚದಾದ್ಯಂತ ಎಲ್ಲೆಲ್ಲಿಯೂ ತಪ್ಪಾದ ಮಾರ್ಗದ ಸುವಾರ್ಥ ಸೇವೆ ಹೆಚ್ಚಾಗಿದೆ ಕರ್ತನೆ. ಇದನ್ನು ನೀನು ನಿನ್ನ ವಾಕ್ಯಗಳಲ್ಲಿಯೂ ಸಹ ತಿಳಿಸಿಕೊಟ್ಟಿದ್ದಿ. ದಯಮಾಡಿ ನಿಜವಾಗಿ ನಿನ್ನನ್ನು ಪ್ರೀತಿಸುವ ನಿನ್ನ ಮಕ್ಕಳನ್ನು ಈ ಒಂದು ಹಣದ ಆಸೆ ಇರುವಂತಹ, ನೀತಿಗೆ ಮಾತ್ರ ವೇಷ ಹಾಕಿಕೊಂಡಿರುವಂತಹ ಸೈತಾನನ ಒಂದು ಗುಂಪಿನಿಂದ ಸಭಿಕರನ್ನು ಕಾಯ್ದು ಕಾಪಾಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ನಿನ್ನ ಹೆಸರಿನ ನಿಮಿತ್ತ ನಿನ್ನ ಹೆಸರನ್ನು ಹೇಳಿಕೊಂಡು ಕರ್ತನೆ, ಹಣ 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 ಅಂತ ಅಮಾಯಕ ಜನರನ್ನು ದೋಚುತ್ತಿರುವಂತಹ ಆ ಸೈತಾನನ ಗುಂಪನ್ನು ಸ್ವಾಮಿ ನೀವೇ ನಾಶಪಡಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ನಿಮ್ಮ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಹೊಟ್ಟೆಯೇ ಅವರಿಗೆ ಮುಖ್ಯವಾದದ್ದು, ಹಣವೇ ಅವರಿಗೆ ಮುಖ್ಯವಾದದ್ದು, ಅವರ ಅಂತ್ಯಾವಸ್ಥೆಯು ಅದೇ ರೀತಿಯಲ್ಲಿ ಇರುತ್ತದೆ ಎಂದು ನಿನ್ನ ವಾಕ್ಯಗಳಲ್ಲಿ ತಿಳಿಸಿಕೊಟ್ಟಿದ್ದಿ ಕರ್ತನೆ.
ದಯಮಾಡಿ ಸ್ವಸ್ಥ ಬೋಧನೆ ಎಲ್ಲರಿಗೂ ಸಿಗುವಂತಾಗಲಿ, ನಿಜವಾದ ಸುವಾರ್ತೆ ಎಲ್ಲರಿಗೂ ಸಿಗುವಂತಾಗಲಿ ಸ್ವಾಮಿ. ನಿನ್ನ ಹೆಸರಿನಲ್ಲಿರುವಂಥ ಶಕ್ತಿ, ಸ್ವಸ್ಥತೆ ಎಲ್ಲರನ್ನು ತಲುಪುವಂತಾಗಲಿ ಕರ್ತನೆ. ನಿನ್ನ ಒಂದು ದೂತರ ಮುಖಾಂತರ ನಮ್ಮೆಲ್ಲರನ್ನು ರಕ್ಷಿಸು. ನಿನ್ನ ಒಂದು ಪ್ರಸನ್ನತೆ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಸ್ವಾಮಿ. ನಿಜವಾದ ನಿನ್ನ ಮಂದೆಗೆ ನಾವು ಸೇರಲು, ನಿನ್ನ ಪ್ರೀತಿಯ ಮಂದೆಗೆ ನಮ್ಮನ್ನು ಸೇರಲು ದಯಮಾಡಿ ನಮಗೆ ಬೆಳಕು ಕೊಟ್ಟು ದಾರಿ ಕೊಟ್ಟು ನಡೆಸಿ ರಕ್ಷಿಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ನಿಮ್ಮ ಹೃದಯಗಳಲ್ಲಿ ತಂದೆ ದೇವರಿಗೆ ಸ್ಥಾನವನ್ನು ಕೊಡ್ರಿ. ಆಮೇನ್.